ಹಡೆದ ಹೂವ ನೀನು ಬಿಟ್ಟೋದೆ ನನ್ನ, ಯಾರಿಗೆ ಕರೆಯಲಿ ಅಮ್ಮ. ಕೈ ತುತ್ತ ಮಾಡಿ ತಿನಿಸಿದಿ ನನ್ನ, ಮರಿಯಾಕ ಆಗುತ್ತಿಲ್ಲ ಅಮ್ಮ. ಪ್ರತಿದಿನ ನನ್ನ ಕಾಯಾಕಿ ನೀನ, ನೀ ಬಿಟ್ಟು ಅದ ಮ್ಯಾಲ ಇರಲೆಂಗ ನಾನ. ಹಡೆದ ಹೂವ ನೀನು ಬಿಟ್ಟೋದೆ ನನ್ನ, ಯಾರಿಗೆ ಕರೆಯಲಿ ಅಮ್ಮ. ನಾ ಕೆಲಸಕ ಹೋದಾರ ಮಂದಿಗೆ ಹೇಳಾಕಿ, ನನ್ನ ಮಗಗ ಫೋನ್ ಹಚ್ಚರಿ ಬಂದಿಲ್ಲ ಇನ್ನ. ನಾ ಮನೆಗೆ ಬಂದಾಗ ಊಟ ಹಚ್ಚಿಕೊಡಾಕಿ, ಸಾಕೆಂದರು ಬೈಯಾಕಿ ಅವ್ವ ನನ್ನ. ಬೇರೆ ಊರಿಗೆ ವಾದರ ನೀನು, ನನ್ನ ಕರ್ಕೊಂಡು ಹೋಗಕಿ ನೀನು. ತಾಯಿಲ್ಲದೆ ತಪ್ಪಲಿಯದೆ ಓ ದೇವರೇ, ನನ್ನ ತಾಯಿ ಹಂಗ ಯಾರಿಲ್ಲ ಇಲ್ಲಿ. ಹಸಿವಾದ್ರ ನನಗ ಕೇಳೋರು ಇಲ್ಲಿ, ಯಾರಿಗೂ ಅನದಾಕಿ ಗುಣದಗ ಒಳ್ಳ್ಯಾಕಿ. ಅಡೆದ ಹೂವ ನೀನು ಬಿಟ್ಟೋದೆ ನನ್ನ, ಯಾರಿಗೆ ಕರೆಯಲಿ ಅಮ್ಮ. ಕೈ ತುತ್ತ ಮಾಡಿ ತಿನಿಸಿದಿ ನನ್ನ, ಮರಿಯಾಕ ಆಗುತ್ತಿಲ್ಲ ಅಮ್ಮ. ಪ್ರತಿದಿನ ನನ್ನ ಕಾಯಾಕಿ ನೀನ, ನೀ ಬಿಟ್ಟು ಅದ ಮ್ಯಾಲ ಇರಲೆಂಗ ನಾನ.
ನಮ್ಮ ತಂದೆ ಬಸಪ್ಪ, ತಾಯಿಯು ಮಲಕಮ್ಮ, ಒಂಬತ್ತು ಮಂದಿಗೆ ಜನ್ಮವ ಕೊಟ್ಟೆ. ಸಣ್ಣ ಮಗ ರೌತಪ್ಪ ಜೀವ ಇಟ್ಟಿದೀಯವ ಮ್ಯಾಗ, ಒಂದು ದಿನ ನೀ ತವರಿಗೆ ಹೋಗಲಿಲ್ಲ. ನನಗ ಜ್ವರ ಬಂದ್ರೆ ನೀನು ಬಿಜಾಪುರ ಆಸ್ಪತ್ರೆಗೆ ಕರ್ಕೊಂಡು ಹೋದೆ. ನನ್ನ ನೆನಪಲ್ಲಿ ನೀ ಅಲ್ಲೇ ಪ್ರಾಣ ಬಿಟ್ಟೆ. ಮನೆಯಿಂದ ಹೋಗುವಾಗ ನಕ್ಕೋತ ಇದ್ದಿ, ಒಳ್ಳೆ ಬರುವಾಗ ಅಲ್ಲೇ ಪ್ರಾಣನ ಬಿಟ್ಟೆ. ನಮಗಲಿ ನೀನು ಮರೆಯಾಗುವಾದೆ. ಕೈ ತುತ್ತ ಮಾಡಿ ತಿನಿಸಿದಿ ನನ್ನ, ಮರಿಯಾಕ ಆಗುತ್ತಿಲ್ಲ ಅಮ್ಮ. ಪ್ರತಿದಿನ ನನ್ನ ಕಾಯಾಕಿ ನೀನ, ನೀ ಬಿಟ್ಟು ಹೋದ ಮ್ಯಾಲ ಇರಲೆಂಗ ನಾನ. ಬಿದ್ದಾಗ ಬೆನ ತಟ್ಟಿ, ಗೆದ್ದಾಗ ಖುಷಿ ಪಟ್ಟಿ, ನಿನ್ನಂತ ತಾಯಿ ನಾ ಎಲ್ಲಿ ಹುಡುಕಲಿ? ಒಬ್ಬಂಟಿ ಮಾಡಿ ಒಂಟಿ ದೇವರಾನ ಬಾಳ ಕೊಟ್ಟಿ, ನನ್ನವ್ವನ ನನ್ನಿಂದ ಕರ್ಕೊಂಡಿ ಮ್ಯಾಲಿ. ಕರುಣೆ ಅನ್ನೋದು ಇಲ್ಲೇನು ನಿನಗ? ಉಂಡಾಡುವ ವಯಸ್ಸಿನ್ಯಾಗ ತಬ್ಬಲಿಯಾಗಿ ಮಾಡಿಬಿಟ್ಟಿದಿ ನನ್ನ ಊರಾಗ. ತೀರಿಸಲೆಂಗ ತಾಯಿಯ ಋಣ, ನನ್ನ ಕಣ ಮುಂದ ಬಿಟ್ಟಿ ತಾಯಿ ನಿನ್ನ ಪ್ರಾಣ. ನಿನ್ನ ಬಿಟ್ಟು ಬದುಕಾಕ ನನಗಿಲ್ಲ ತ್ರಾಣ. ವಿಜಯಪುರ ಜಿಲ್ಲದಾಗ ಸಿಂದಗಿ ತಾಲೂಕ ಗೊಲಗೇರಿ ಊರ ನಂದ. ಮಾದರ ಮನೆಯ ಮನೆತನದಾಗ ನಿಜ ಘಟನೆ ಹೇಳಿನಿಂದ. ಸಾಹಿತ್ಯ ಬರದ, ದುಕ್ಕಿಲೆ ಹಾಡಿದ, ಅಲ್ಲಪೂರ ನಿಂಗು ಅಣ್ಣ ಗಾಯನ ಮಾಡಿದ.